ಅಣ್ಣಾರ, ಇವತ್ತು ಏನು ನೀವು ತೊಗರಿ ಹಾಕೊಂಬಂದಿರಿ, ತೊಗರಿ ಯಾವ ತರ ಬೆಳಿತೀರ ಅಂತ ನಮಗೆ ಮಾಹಿತಿ ಕೊಡ್ರಿ. ನಿಮ್ದು ಹೆಸರು, ಊರು, ಆಮೇಲೆ ಯಾವ ತಾಲೂಕು, ಯಾವ ಜಿಲ್ಲೆ ಸ್ವಲ್ಪ ಪರಿಚಯ ಮಾಡ್ಕೊಳ್ರಿ.
ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ.
ಓಕೆ.
ನಮ್ದು ಅನಂತಪುರ ಜಿಲ್ಲೆ ಶೆಟ್ಟೂರು ಮಂಡಲ ಮುಳಕಲೇಡು ಗ್ರಾಮಸ್ಥರು ನಾವು.
ಹ್ಮ್ ಹ್ಮ್ ಹಾ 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 ತೊಗರಿ ಹಾಕೊಂಬಂದಿದ್ರಾ?
ನಾವು ತೊಗರಿ ಹಾಕೊಂಡು ಬಂದಿದ್ವಿ.
ಓಕೆ ಅಣ್ಣ, ನಿಮ್ಮೂರ್ ಕಡೆ ಭೂಮಿ ಯಾವ ತರ ಬರುತ್ತೆ? ಬಯಲು ಪ್ರದೇಶನ, ಗುಡ್ಡಗಾಡೋನ, ಯಾವ ತರ ನಿಮ್ಮೂರ ವಾತಾವರಣ?
ನಮ್ದು ಬಯಲು ಪ್ರದೇಶ,
ಬಯಲು ಪ್ರದೇಶ. ನಿಮ್ ಕಡೆ ಭೂಮಿ ಯಾವ ತರ ಇದೆ? ಕೆಂಪು, ಕಪ್ಪು?
ಕೆಂಪು ಕೆಂಪು
ಕೆಂಪು, ಎಲ್ಲ ಕೆಂಪು ಭೂಮಿನೇ?
ಎಲ್ಲ ಕೆಂಪು.
ಓಕೆ. ನಿಮ್ಮೂರ್ ಕಡೆ ಮಳೆಯಿಂದ ಜಾಸ್ತಿ ಬೆಳಿತಾರ ಅಥವಾ ನೀರಾವರಿನೂ ಇದಾವ, ಯಾವ ತರ?
ಮಳೆಯಿಂದನೇ ಬೆಳೀತಾರೆ, ನೀರಾವರಿ ಸ್ವಲ್ಪ ಐತೆ,
ಮಳೆಯಿಂದನೇ ಬೆಳಿತಾರ. ಓಕೆ. ಈಗ ತೊಗರಿ ಹಾಕೊಂಬಂದಿರೋದು ಏನಿದೆ ಎಲ್ಲ ಮಳೆಯಿಂದ ಬೆಳೆದಿರೋದು, ಇದು ಮಳೆಯಿಂದ ಬೆಳೆದಿರೋದು.
ಎಲ್ಲ ಮಳೆಯಿಂದ.
ಅಣ್ಣ, ನಿಮ್ದು ಎಷ್ಟು ಎಕರೆ ಜಮೀನಿದೆ? ಎಷ್ಟು ಎಕರೆ ತೊಗರಿ ಹಾಕಿದ್ರಿ?
ನಂದು 5 ಎಕರೆ ಜಮೀನು ಇದೆ.
ಹಾ, ತೊಗರಿ ಎಷ್ಟಕ್ಕೆ ಹಾಕಿದ್ರಿ?
ನಾನು ಈಗ 25 ಕ್ವಿಂಟಲ್ ಹಾಕಿ ಬಂದಿದ್ದೀನಿ.
25 ಕ್ವಿಂಟಲ್. ಓಕೆ ಅಣ್ಣ, ಇದು ತೊಗರಿ ಯಾವ ತಿಂಗಳಲ್ಲಿ ಬಿತ್ತಿದ್ರಿ?
ನಾವು ಜೂನಲ್ಲಿ ಬಿತ್ತಿದ್ವಿ.
ಜೂನಲ್ಲಿ ಬಿತ್ತಿದ್ದ? ಓಕೆ ಅಣ್ಣ, ಇದು ತೊಗರಿ ಬಿತ್ತಿತ್ರಲ್ಲ, ಎತ್ತಿನ ಬೇಸಾಯ ಬಿತ್ತಿತ್ರ, ಟ್ರ್ಯಾಕ್ಟರ್ ಬೇಸಾಯನ?
ಕೆಲವರು ಎತ್ತಿನ ಬೇಸಾಯನಲ್ಲಿ ಬಿತ್ತಿದ್ದಾರೆ, ಕೆಲವರು ಟ್ರ್ಯಾಕ್ಟ್ರಲ್ಲಿ ಬಿತ್ತಿದ್ದಾರೆ.
ಟ್ರ್ಯಾಕ್ಟರ್ ಬಿತ್ತುತ್ತಾರೆ. ಓಕೆ ಅಣ್ಣ, ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕಾಗುತ್ತೆ ಕರೆಕ್ಟ್ ಆಗಿ ಒಳ್ಳೆ ಅವಣಕ್ ಬಿತ್ತದಂತಂದ್ರೆ?
ಎಕರೆಗೆ ಬಂದು 3 ಕೆಜಿ,
ಎಕರೆಗೆ ಬಂದು 3 ಕೆಜಿ ಬೇಕಾ? ಓಕೆ. ಇದು ಸಾಲು ಎಷ್ಟು, ಸಾಲಿಂದ ಸಾಲಿಗೆ ಎಷ್ಟು ಅಡಿ ಅಂತರ ಬರುತ್ತೆ ಅಣ್ಣ?
2.5 3,
2.5ರಿಂದ 3. ಓಕೆ. ಬೀಜ ನಮ್ಗೆ ಚೆನ್ನಾಗಿ ಇಳುವರಿ ಬರ್ಬೇಕು ಅಂದ್ರೆ ಒಂದ್ ಬೀಜದಿಂದ ಬೀಜಕ್ಕೆ ಎಷ್ಟೆಷ್ಟು ದೂರ ಬೀಳ್ಬೇಕು?
4 ಇಂಚ್ ಬೀಳ್ಬೇಕು.
ನಾಲ್ಕು ಬೆಟ್ಟ 4 ಇಂಚ, 4 ಇಂಚ್ ಬೀಳ್ಬೇಕು.
4 ಇಂಚ್ 4 ಇಂಚ್
ಓಕೆ. ನಿಮ್ಮೂರಲ್ಲಿ ಎರೆಹೊಲನೂ ಆಯ್ತಾ, ಬರೀ ಕೆಂಪು ನೆಲ ಅಷ್ಟೇನಾ?
ಬರೀ ಕೆಂಪು ನೆಲ.
ಬರೀ ಕೆಂಪು ನೆಲನೇ. ನಿಮ್ಮೂರಾಗ ಒಳ್ಳೆ ಇಳುವರಿ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಬೆಳಿತಾರ? ಹೈಯೆಸ್ಟ್?
ಎಷ್ಟಂದ್ರೆ ಎಕರೆಗೆ ಬಂದು 4ರಿಂದ 5 ಕ್ವಿಂಟಲ್ ಬರುತ್ತೆ ಹೈಯೆಸ್ಟ್.
ಅದೇ ಹೈಯೆಸ್ಟ್. ಹಾ, ಓಕೆ. ಈ ವರ್ಷ ಮಳೆಗಾಲ ಹೆಂಗಾಗೈತೆ? ಈ ವರ್ಷ ನಿಮ್ಮೂರ್ ಕಡೆ ಬೆಳೆಗಳು ಹೆಂಗಾಗಿದಾವೆ? ತೊಗರಿ ಹೆಂಗಾಗೈತೆ?
ಈ ವರ್ಷ ಮಳೆನು ಚೆನ್ನಾಗೈತೆ, ಬೆಳೆನು ಅಷ್ಟಕ್ಕಷ್ಟೇ.
ಹೌದಾ? ಏನಕ್ಕೆ ಮಳೆ ಜಾಸ್ತಿ ಆಗಿರೋದ್ರಿಂದ
ಮಳೆ ಜಾಸ್ತಿ ಇರೋದ್ರಿಂದ ಹೂವು ಡ್ರಾಪ್ ಆಗಿದೆ,
ಹೂವು ಡ್ರಾಪ್ ಆಗಿರೋದು, ಹಂಗಾಗಿ ಸ್ವಲ್ಪ ಇಳುವರಿ ಕಮ್ಮಿ ಆಗೈತೆ.
ಕಮ್ಮಿ ಆಗಿದೆ.
ಹಾ, ಓಕೆ. ಇದು ತೊಗರಿ ಎಷ್ಟು ತಿಂಗಳು ಬೆಳೆ ಹೆಚ್ಚು ಕಮ್ಮಿ?
ಇದು 6 ತಿಂಗಳು ಬೆಳೆ,
6 ತಿಂಗಳು ಬೆಳೆ ಅಂದ್ರೆ 4 ತಿಂಗಳು ಕಂಪ್ಲೀಟ್ ಆಗಿರುತ್ತೆ. ಸ್ವಲ್ಪ ಒಣಗಿ ಅದು ಕಟಾವ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡತ್ತಿಗೆ ಆ ಲೆಕ್ಕ ಆಗುತ್ತೆ.
ಒಣಗಿ ಆಗೋ ತನಕ 6 ತಿಂಗಳಾಗುತ್ತೆ.
ಹಾ ಹಾ, ಓಕೆ. ಅಣ್ಣ, ಭೂಮಿಗೆ ಬಿದ್ದು ಚೆನ್ನಾಗಿ ಹಸಿ ಇತ್ತಂದ್ರೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ?
ಇದಾ ಒಂದು ವಾರಕ್ಕೆ ಬರುತ್ತೆ.
ಒಂದ್ ವಾರಕ್ಕೆ ಮೊಳಕೆ ಕಾಣಿಸುತ್ತೆ. ಓಕೆ. ಎಡೆ ಕುಂಟೆ ಎಷ್ಟು ಸರಿ ಹೊಡಿತೀರಣ್ಣ?
ಕುಂಟೆ 2 ಸಲ ಹೊಡೆದಿದ್ವಿ ನಾವು.
2 ಸಲ ಕುಂಟೆ ಹೊಡಿತೀರಾ? ಮತ್ತೆ ಕಳೆ ಗಿಳೆ ಕೈ ಆಡಿಸ್ತಾರ ಅಥವಾ ಕಳೆ ನಾಶಕ ಹೊಡಿತೀರಾ?
ಕಳೆ ನಾವು ಕಳೆ ತೆಗೆದಿದ್ವಿ, ಕಳೆ ನಾಶ ಹೊಡೆದಿಲ್ಲ, ಕಳೆ ತೆಗೆದಿದ್ವಿ ಆ ಕೈಯಲ್ಲಿ.
ಕಳೆ ತೆಗೆದಿದ್ರ ಕೈಯಲ್ಲೆಯಾ? ಹಾ, ಓಕೆ. ಅಣ್ಣ, ಬಿತ್ತುವಾಗ ಏನಾದ್ರು ಗೊಬ್ಬರ ಹಾಕಿ ಅಂತೀರಾ ಅಥವಾ ಬರೀ ಪ್ಲೈನ್ ಬೀಜ ಬಿತ್ತತ್ರ?
ನಾವು ಬರೀ ಬೇರೆ ಬೀಜನೇ ಬಿತ್ತಿರೋದು. ಕೆಲವರು ಗೊಬ್ಬರನ ಹಾಕ್ಯಂತಾರೆ,
ಆಯ್ತು. ಹುಟ್ಟೆ ಆದ್ಮೇಲೆ ಮತ್ತೆ ಸೆಂಟರ್ ಯಾವಾಗಲೂ ಗೊಬ್ಬರ ಹಾಕಲ್ವಾ?
ನಾವು ಹಾಕಿಲ್ಲ.
ಹಾಕಿಲ್ಲ. ಯಾರು ಹಾಕಲ್ವಾ ನಿಮ್ಮೂರ್ ಕಡೆ?
ಏನೋ ನೀರಾವರಿಗೆ ಹಾಕ್ತಾರೆ ಹಾಕ್ತಾರೇನೋ, ನಾವು ಹಾಕಿಲ್ಲ.
ಹಾಕಿಲ್ಲ. ಓಕೆ. ಅಣ್ಣ, ಇದು ತೊಗರಿ ಈಗ ಮಾರ್ಕೆಟ್ಗೆ ಹಾಕೊಂಬರ್ತೀರಲ್ಲ, ಇಲ್ಲಿ ಯಾವ ತರ ಬೀಜ ಇದ್ರೆ ಚೆನ್ನಾಗಿ ಮಾರ್ಕೆಟ್ನಾಗ ರನ್ ಆಗುತ್ತೆ? ನೀವು ಯಾವ ತರ ಬೀಜಗಳನ್ನ ಹಾಕ್ತೀರ? ಅಂದ್ರೆ ಕೆಂಪು ಬರುತ್ತೆ, ಕರಿ ಬರುತ್ತೆ, ಸ್ವಲ್ಪ ದುಂಡ ಉದ್ದ, ಬೀಜಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ, ಯಾವ ತರ ಇದ್ರೆ ಚೆನ್ನಾಗಿ ಅಂತ.
ಇಲ್ಲಿ ಬಂದು ಕ್ವಾಲಿಟಿ ಇದ್ರೇನೆ ರೇಟು, ಕ್ವಾಲಿಟಿ ಇಲ್ಲ ಅಂದ್ರೆ ರೇಟ್ ಇಲ್ಲ, ರೇಟ್ ಇಲ್ಲ.
ಕ್ವಾಲಿಟಿ ಇದ್ರೆ ರೇಟ್. ರೇಟ್ ಇಲ್ಲ. ಹಾ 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 ಹಾ
ಕಲರ್ ಚೆನ್ನಾಗಿರ್ಬೇಕು, ಶೈನಿಂಗ್.
ಉಳ್ಕ ಇರಕೂಡ್ದು, ಮತ್ತೆ ಇವು ನಾಸು ಪಾಸ್ ಇರಕೂಡ್ದು.
ಹಾ ಹಾ ಹಾ
ನೀಟಾಗಿ ದುಂಡಗ ನೈಸ್ ಆಗಿದ್ರೇನೆ ರೇಟ್.
ರೇಟ್. ನಿಮ್ಮೂರ್ ಕಡೆ ಎಲ್ಲ ಬೀಜ ಯಾವ ಬೀಜ ಪಾಕೆಟ್ ಬೀಜ ಅಂತ ಹೇಳ್ತೀರಿ, ಯಾವ ಬೀಜ ಜಾಸ್ತಿ ಬಿತ್ತತ್ರ?
ನಿರ್ಮಲ ಅಂತ.
ನಿರ್ಮಲ ಅಂತನಾ? ಓಕೆ ಅಣ್ಣ, ಒಂದ್ ಕೆಜಿ ಪ್ಯಾಕೆಟ್ ಏನ್ ರೇಟ್ ಐತೆ?
ಅದು ಕೆಜಿ ಪ್ಯಾಕೆಟಿಗೆ ಬಂದು 450, 550 ತಗೊಂತ.
ಲಾಸ್ಟ್ ಟೈಮ್ ಅಷ್ಟಿತ್ತು, ಹೆಚ್ಚು ಕಮ್ಮಿ 50 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ.
550 ರೂಪಾಯಿ, 550 ರೂಪಾಯಿ ತಗೊಂಡಿದ್ವಿ ನಾವು.
ಹಾ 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 ಓಕೆ. ಅಣ್ಣ, ಇದು ತೊಗರಿ ಇದು ಬಂದ್ರೆ ಏನ್ ರೋಗ ಬರುತ್ತೆ ಜಾಸ್ತಿ ತೊಗರಿಲಿ?
ಅದಕ್ಕೆ ಭಾರಿ ರೋಗ,
ಹೌದಾ? ನೀವು ನೋಡಿರಂಗೆ ಯಾವ ರೋಗ ಜಾಸ್ತಿ ಬರುತ್ತೆ?
ಹಸ್ರುಳ ಕಾಯಿ, ಅದು ಮೊಗ್ಗಾಗಿ ಕಾಯಿ ಆಗ್ಬೇಕಾದಾಗ ಭಾರಿ ಹಸ್ರುಳ ಕಾಟ, ತಿರ್ಗ ರೋಗ ಇರುತ್ತೆ.
ಹಾ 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 ಹಾ
2-3 ಸಲ, 3-4 ಸಲ ಮುಂದೆ ಬಡಿಬೇಕು ಅದಕ್ಕೆ.
ಓಕೆ. ಔಷಧಿ ಹೊಡಿತೀರಾ?
ಮುಂದೆ ಬಡಿಲಿಲ್ಲ ಅಂದ್ರೆ ಬೆಳೆನೇ ಇಲ್ಲ,
ಹಾ ಹಾ, ಮಂದು ಹೊಡಿಲ್ಲ ಅಂದ್ರೆ ಬೆಳೆನೇ ಇಲ್ಲ.
ಬೆಳೆನೇ ಇಲ್ಲ.
ಹಾ ಓಕೆ. ತೊಗರಿ ಬಿಟ್ಬಿಟ್ಟು ಇನ್ನೇನು ಬೇರೆ ಬೆಳೆಗಳು ಇನ್ನೇನ್ ಬೆಳಿತಾರೆ ನಿಮ್ಮೂರ್ ಕಡೆ?
ಶೇಂಗಾ ಹಾಕ್ತಿದ್ವಿ, ಅದು ಗಿಟ್ಬಾಟ್ ಆಗಲ್ಲ ಅಂತ ಇದು ಹಾಕಿದ್ವಿ, ಇದು ಕೂಡ ಅಷ್ಟಕ್ಕಷ್ಟೇ.
ಶೇಂಗಾದಲ್ಲಿ ಏನು ಇಳುವರಿ ಆಗಲ್ಲ, ಚೆನ್ನಾಗಾಗಲ್ಲ ಅಂತ?
ಇಳುವರಿ ಆಗಲ್ಲ, ರೇಟ್ ಇಲ್ಲ ಅಂತಂದೇಳಿ ಅದನ್ನ ಹಾಕ್ದಂಗೆ ಈ ಸಲ ಇದು ಹಾಕಿದ್ವಿ, ಇದು ಕೇಳೋರೇ ಇಲ್ಲ.
ಹಾ ಓಕೆ. ಇವತ್ತು ಅಥವಾ ಲಾಸ್ಟ್ ಮಾರ್ಕೆಟ್ ರೇಟ್ ಏನಾಗಿತ್ತು ಅಣ್ಣ ಕ್ವಿಂಟಲ್ ಏನಾದ್ರು ಗೊತ್ತಾ?
ಇನ್ನ ಮಾರ್ಕೆಟ್ ರೇಟ್ ಗೊತ್ತಿಲ್ಲ, ಇನ್ನ 2 ಗಂಟೆಗೆ ಫಾರ್ಮ್ ಬರ್ತೈತಂತೆ.
ಓಕೆ. ನಿಮ್ಮೂರವ್ರು ಹೋದ ವಾರ ಯಾರು ಹಾಕಿ ಬಂದಿರ್ಲಿಲ್ವಾ?
ಅವಾಗ ಹೋದವಾರ ಹಾಕಿ ಬಂದಿದ್ವಿ, ಹೋದವಾರ ಅಂದ್ರೆ ತಿಂಗಳಾಯ್ತು.
ಹಾ,
ಅವಾಗ 6200 300 ಮಾರ್ಕೊಂಡು ಹೋಗಿದ್ವಿ ಕ್ವಿಂಟಲ್.
6200ರಿಂದ 300 ಆಗಿತ್ತು. ಹಾ ಓಕೆ ಅಣ್ಣ, ಆಯ್ತು. ಈ ತೊಗರಿನ ಕಟಾವ್ ಮಾಡ್ತೀರಲ್ವಾ, ಯಾವ ತರ ಕಟಾವ್ ಮಾಡ್ತೀರಾ? ಟ್ರ್ಯಾಕ್ಟರ್ಲ್ಲೇ ಕಟ್ ಮಾಡ್ತೀರಾ, ಮನುಷ್ಯರು ಕೊಯ್ಯೋದ, ಯಾವ ತರ?
ಮನುಷ್ಯರು ಕೊಯ್ಯೋದಂದ್ರೆ ಆಗಲ್ಲ, ಸ್ವಲ್ಪ ಇದ್ರೆ ಕೊಯ್ಬೋದು.
ಓಕೆ,
ಇದು ನಾವೆಲ್ಲ ಮಿಷಿನಲ್ಲಿ ಕಟ್ ಮಾಡಿರೋದು, ಮಿಷಿನಲ್ಲಿ ಕಟ್ ಮಾಡಿದ್ವಿ.
ಮಿಷನ್ ಅಲ್ಲೇ ಕಟ್ ಮಾಡಿರೋದು.
ಮಿಷಿನಲ್ಲಿ ಕೂಡ ಭಾರಿ ವೇಸ್ಟೇಜ್ ಆಗುತ್ತೆ, ಎಲ್ಲ ನೆಲದ ಮೇಲೆ ಒಣಗಿರೋದೆಲ್ಲ ಸಿಡಿದು ಕೆಳಕ್ ಹೋಗುತ್ತೆ.
ಹೌದಾ? ಹಾ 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 ಹಾ
ಏನೋ ನಾ ಅಷ್ಟು ಇಷ್ಟು ಇರೋದೆಲ್ಲ ಮಿಷಿನಾಗ ಬರ್ತದೆ ಅಷ್ಟೇ.
ಹಾ ಹಾ ಓಕೆ. ಮಿಷಿನ್ ಓಡಿಸೋದ್ರಿಂದ ತುಂಬಾ ಒಣಗಿದ್ದಾಗ ಬಿಸಿಲಲ್ಲಿ ಹೊಡಿಬೇಕಾದ್ರೆ ಸಿಡಿಯುತ್ತಲ್ವಾ?
ಸಿಡಿಯುತ್ತೆ, ಒಡಕ ಆಗುತ್ತೆ, ವೇಸ್ಟ್ ಸಾನ್ ಆಗುತ್ತೆ,
ಹಾ ಹಾ ವೇಸ್ಟ್ ಆಗುತ್ತೆ. ಬಟ್ ಈಗಿನ ಕಾಲಮಾನದಲ್ಲಿ ಕೂಲರ್ ಇಟ್ಕೊಂಡು ಕೊಯ್ಸಿ ಅದ್ ಮಾಡ್ಲಿಕ್ಕೆಲ್ಲ.
ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಓಕೆ ಅಣ್ಣ, ಇದು ಮಿಷಿನ್ ಕೊಡೋದಕ್ಕೆ ಎಕರೆಗೆ ಅಥವಾ ಗಂಟೆ ಲೆಕ್ಕ?
ಎಕರೆಗೆ ಬಂದು 1400ರಿಂದ 1600ವರೆಗೆ ತಗೊಳೋದು ನಮ್ಮ ಕಡೆ.
ಎಕರೆಗೆ ಈ ವರ್ಷ. ಹಾ ಹಾ ಓಕೆ.
ಲಾರಿ ಮಿಷನ್
ಹಾ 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 ಓಕೆ. ಮಿಷಿನ್ನಾಗೆ ಕಾಳೆಲ್ಲ ಕ್ಲೀನಾಗಿ ಬರ್ತಾವಲ್ಲ?
ಕಾಳೇನು ಬರ್ತವೆ, ಅದೇ ಒಣಗಿರೋದು ಸ್ವಲ್ಪ ಒಣಗಿರೋದು ಸಿಡಿದು ವೇಸ್ಟ್ ಆಗುತ್ತೆ.
ಹ್ಮ್ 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 ಓಕೆ. ಈಗ ಇಲ್ಲಿ ಚಿತ್ರದುರ್ಗದಿಂದ ನಿಮ್ಮೂರು ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ?
ಇಲ್ಲಿಂದ ಒಂದು 60 ಕಿಲೋಮೀಟರ್ ಮೇಲೆ ಇದೆ.
60 ಕಿಲೋಮೀಟರ್ ಆಗುತ್ತೆ.
ಚಳ್ಳಕೆರೆ, ದುರ್ಗ ಇವೆರಡು ಬಿಟ್ಟ ಮೇಲೆ ನಾವ್ ಎಲ್ಲಿಗೆ ಹೋಗೋದು.
ಚಳ್ಳಕೆರೆ, ದುರ್ಗ. ಹಾ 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 ಓಕೆ ಓಕೆ ಅಣ್ಣ, ನಿಮ್ಮೂರ್ ಕಡೆ ಮಳೆಯಿಂದ ಜಾಸ್ತಿ ಬೆಳಿತಾರ ಅಥವಾ ನೀರಾವರಿಗಳು ಇದಾವ?
ಮಳೆಯಿಂದ ನೀರಾವರಿ ಸ್ವಲ್ಪ ಸ್ವಲ್ಪ ಇದಾವೆ, ಬೋರ್ ಹಾಕ್ಸ್ಕೊಂಡಿರೋದವ ಎಲ್ಲ ಜಾಸ್ತಿ ಮಳೆಯಿಂದನೇ ಬೆಳೆಯೋದು.
ಹಾ, ಮಳೆಯಿಂದನೇ ಬೆಳೆಯೋದು. ಹಾ ಹಾ ಓಕೆ. ಶೇಂಗಾ ತೊಗರಿ ಜಾಸ್ತಿ ಅಂತ ಹೇಳಿದ್ರಿ ಅಣ್ಣ. ಒಬ್ರು ಈಗ ರೈತರಿಗೆ ನಾವು ಹಾಕಿರೋ ಇದಕ್ಕೆ ಒಂದ್ ವರ್ಷ ಪೂರ್ತಿ ನಾವ್ ಇದೇ ಮಳೆ ನಂಬ್ಕೊಂಡು ಜೀವನ ಮಾಡ್ತಿರ್ತೀವಿ. ಈಗ ಒಂದ್ ತೊಗರಿ ನಂಬ್ಕೊಂಡಿರ್ತೀವಿ. ಒಂದ್ ಒಳ್ಳೆ ಇಳುವರಿ ಅಂತಂದ್ರೆ ಒಂದ್ ಎಕರೆಗೆ ಎಷ್ಟು ಬಂದ್ರೆ ರೈತನಿಗೆ ಲಾಭ ಅನ್ಸುತ್ತೆ?
ಒಂದ್ ಎಕರೆಗೆ ಬಂದು ಒಂದ್ 10 ಕ್ವಿಂಟಲ್ ಬರ್ಬೇಕು.
10 ಕ್ವಿಂಟಲ್.
10 ಕ್ವಿಂಟಲ್ ಬಂದ್ರೆ ಅದಕ್ಕೆ ಇಕ್ಕಿರೋ ಬಂಡವಾಳ, ಕಟ್ಟುಬಡಿ ಎಲ್ಲ ಸ್ವಲ್ಪ ಉಳಿತೈತೆ, ಕೂಲಿಯರ್ದು ಎಲ್ಲ ಹೋಗುತ್ತೆ.
ಹ್ಮ್ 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 ಉಳಿಯುತ್ತೆ. ಹಾ ಅದಕ್ಕಿಂತ ಕಮ್ಮಿ ಆದ್ರೆ ಲಾಸೇ.
ಲಾಸ್. ರೇಟ್ ಕೂಡ ಒಂದು 10,000 ರೂಪಾಯಿ ಇದ್ರೆ ಕ್ವಿಂಟಲ್ಗೆ ಉಳಿತೈತಿ.
ಉಳಿಯತ್ತೆ. ಓಕೆ ಓಕೆ, ನಿಮ್ಮವು ಈಗ ನಿಮ್ಮೂರಿಂದ ಎಷ್ಟು ಜನ ಬಂದಿದ್ರಣ್ಣ?
ನಾವೆಲ್ಲ 7 ಜನ ಬಂದ್ವಿ.
7 ಜನ ಬಂದಿದ್ರಾ? ಓಕೆ, ನಿಮ್ಮ ಈ ವರ್ಷ ಎಷ್ಟು ಕ್ವಿಂಟಲ್ ಆಗ್ಬೋದು ಅಂದಾಜು?
ನನ್ನ ಒಂದು 25ರಿಂದ 27.5 ಕ್ವಿಂಟಲ್ ಆಗ್ಬೋದು.
27 ಕ್ವಿಂಟಲ್. ಓಕೆ, ಈಗ ನಿಮ್ಮೂರಿಂದ ಎಷ್ಟು ಗಂಟೆಗೆ ಬಂದಿದ್ರಣ್ಣ?
ನಾವು ಅಲ್ಲಿ ನೈಟು 8 ಗಂಟೆಗೆ ಬಿಟ್ಟಿದ್ವಿ.
8 ಗಂಟೆ ಬಿಟ್ಟಿದ್ರೆ ಏನು ಟ್ರ್ಯಾಕ್ಟರ್ ಬಂದ್ರಾ?
8 ಗಂಟೆ. 8 ಗಂಟೆಗೆ ಬಿಟ್ರೆ ಇಲ್ಲಿಗೆ 9 ಗಂಟೆಗೆ ಹಂಗೆಲ್ಲ 11:30ಗೆಲ್ಲ ಬಂದಿದ್ವಿ.
ಹಾ, 11:30ಗೆ ಇಲ್ಲಿಗೆ ಬಂದ್ರಿ ನೈಟು.
11:30ಗೆ.
ಹಾಂ ಹಾಂ, ಓಕೆ. ಇಲ್ಲಿ ಮಾರ್ಕೆಟಲ್ಲಿ ಅಣ್ಣ ಎಷ್ಟು ಗಂಟೆಗೆ ನಿಮಗೆ ಟೆಂಡರ್ ಗೊತ್ತಾಗೋದು?
ಇವಾಗ ಟೆಂಡರ್ ಗೊತ್ತಾಗೋದು 2 ಗಂಟೆ ಮೇಲೆ.
2 ಗಂಟೆ ಮೇಲೇನೆ. ಹಾಂ, ಓಕೆ. ನಿಮ್ಮೂರಿಂದ ಇಲ್ಲಿಗೆ ಒಂದು ಚೀಲಕ್ಕೆ ಎಷ್ಟು ಬಾಡಿಗೆ ಅಣ್ಣ, ಟ್ಯಾಕ್ಟ್ರಿ ಬಾಡಿಗೆ?
100 ರೂಪಾಯಿ ಅಂತ ಹೇಳ್ತಾರೆ.
100 ರೂಪಾಯಾ? ಹಾಂ ಹಾಂ ಹಾಂ, ಓಕೆ. ಅಣ್ಣ, ಒಂದು ತೊಗರಿ ಬೆಳಿಬೇಕು ಅಂತಂದ್ರೆ ನಾವು ಬಿತ್ತಿದಾಗ್ಲಿಂದ ಎಷ್ಟೆಷ್ಟು ದಿವಸಕ್ಕೆ ಒಂದ್ಸರಿ ಗ್ಯಾಪಲ್ಲಿ ಮಳೆ ಬರಬೇಕು, ಎಷ್ಟು ಮಳೆ ಬೇಕಾಗುತ್ತೆ ಅಂದಾಜು, ಮಳೆ ಯಾವ ಟೈಮಲ್ಲಿ ಬರಬಾರ್ದು, ಯಾವ ಟೈಮಲ್ಲಿ ಬರಬೇಕು ಮೇನ್?
ಮಳೆ ಫಸ್ಟ್ಗೆ ಮಳೆ ಬಂದ್ರೆ ಏನು ತೊಂದರೆ ಏನಿಲ್ಲ.
ಹಾ,
15 ದಿವ್ಸಕ್ಕೊಂದ್ಸಲ ಮಳೆ ಬಂದ್ರೆ ಏನು ತೊಂದರೆ ಏನಿಲ್ಲ, ಒಳ್ಳೆ ಚೆನ್ನಾಗಿ ಬರುತ್ತೆ.
ಓಕೆ. ಹಾ ಹಾ, ಹೂವು ಆದ್ಮೇಲೆ.
ಹೂವು ಆದ್ಮೇಲೆ ಬರಬಾರ್ದು ಮಳೆ. ಹೂವು ಆದ್ಮೇಲೆ ಮಳೆ ಬಂದತಂದ್ರೆ ಆ ಹೂವು ಎಲ್ಲ ಡ್ರಾಪ್ ಆಗುತ್ತೆ.
ಹಾ ಹಾ
ಕಾಯಿ ಆದ್ಮೇಲೆ ಬಂದತಂದ್ರೆ ಕಾಯಿ ಕೂಡ ಎಲ್ಲ ಇದು ಕಾಯೆಲ್ಲ ಇದ ಗಬ್ಬಗಾರಿಗೆ ಹೋಗ್ಬಿಡ್ತದೆ ಕಾಯಿ.
ಹಾ ಹಾ, ಕರ್ಗಾಗ್ಬಿಡುತ್ತೆ.
ಅದ್ರಾಗ ಬೀಜ ಮಳೆ ಹಿಡ್ಕೊಂಡ್ರೆ ಅದ್ರಾಗ ಇರೋ ಬೀಜ ಎಲ್ಲ ಗಬ್ಬಗಾರಿಗೆ ಹೋಗಿ ಕರ್ರಗಾಗಿ ಅದು ನಾಶ ಆಗಿಬಿಡುತ್ತೆ.
ಹಾ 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 ಹಾ, ಓಕೆ. ಅಣ್ಣಾರ, ಆಂಧ್ರ ಬಾರ್ಡ್ರಿಂದ ಚಳ್ಳಕೆರೆ ಕಡೆಯಿಂದ, ಚಳ್ಳಕೆರೆ ಬಿಟ್ಬಿಟ್ಟು ಮತ್ತೆ ನಿಯರ್ ಯಾವಿದಾವ ನಿಮ್ಮೂರು? ಪರಶುರಾಂಪುರ ಕಡೆನಾ?
ಪರಶುರಾಂಪುರ ಪಕ್ಕ 16 ಕಿಲೋಮೀಟರ್ ಪರಶುರಾಂಪುರ, 30 ಕಿಲೋಮೀಟರ್ ಚಳ್ಳಕೆರೆ, 60 ಕಿಲೋಮೀಟರ್ ಇದು ದುರ್ಗ.
ನಿಮ್ಗೆ ಹತ್ರ ಅಲ್ವಾ? ಹಾ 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 ಹಾ, ದುರ್ಗ. ಓಕೆ ಅಣ್ಣ, ಆಯ್ತು. ನೀವು ಪರಶುರಾಂಪುರ ಕಡೆಯವರು, ಚಳ್ಳಕೆರೆ ಆಂಧ್ರ ಬಾರ್ಡ್ರಿಂದ ಇವತ್ತು ತೊಗರಿ ಹಾಕೊಂಬಂದಿದ್ರ. ತೊಗರಿ ನಿಮ್ಮೂರ್ ಕಡೆ ಯಾವ್ಯಾವ ತರ ಬೆಳಿತಾರೆ ಅಂತೇಳಿ ನಮ್ಗೆ ಇದುವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಸ್ವಲ್ಪ ಹೆಚ್ಚು ಕಮ್ಮಿ ಮಳೆ ಜಾಸ್ತಿ ಆಗ್ಬಿಟ್ಟು ಇವ್ರು ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ ಅಂತಾನೆ ಹೇಳಿದ್ರ.
ಹೌದು,
ಮುಂದಿನ ದಿನಗಳಲ್ಲಿ ರೈತರಿಗೆ ಮಳೆ ಆಗ್ಲಿ ಅಥವಾ ಪ್ರಕೃತಿ ಆಗ್ಲಿ ಚೆನ್ನಾಗಿ ಹೊಂದಿಕೆ ಆಗ್ಬಿಟ್ಟು ನಿಮ್ಗೆ ಒಳ್ಳೆ ಇಳುವರಿ ಬರ್ಲಿ, ಮತ್ತೆ ರೈತರ ಬೆಳೆದಂತ ಬೆಳೆಗಳಿಗೆ ಉತ್ತಮವಾದ ಬೆಲೆ ಸಿಗ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ನಮಸ್ಕಾರ.